ಐದು ಸಾವಿರಕ್ಕೂ ಹೆಚ್ಚು ಸಂತಾನ ಭಾಗ್ಯ ಕರುಣಿಸ್ತಾ ಇರುವ ರೇಣು ಕಳ್ಳಕಾಕರಿಗೆ ಸಿಂಹ ಸ್ವಪ್ನ ಮಂಡ್ಯ ನಂದಿ ಬಸಪ್ಪ. ಮನುಷ್ಯನ ರಹಸ್ಯ ಭಂಡಾರವನ್ನ ಸುಲಭವಾಗಿ ವಿಸ್ತರಿಸ್ತಾ ಇರುವ ಶ್ರೀ ಚಂದನ್ ಕುಮಾರ್ ಗುರೂಜಿ. ಹುಣ್ಣಿಮೆಯಂದು ದುರ್ಗಾ ಸಾಲಿಗ್ರಾಮದ ಮೊರೆ ನೀರೋತ್ಸವ ಶ್ರೀ ರೇಣುಕಾ ಎಲ್ಲಮ್ಮ ಶ್ರೀ ನಂದಿ ಬಸಪ್ಪನವರ ಕ್ಷೇತ್ರ. ಈ ಪ್ರಕೃತಿ ಭಗವಂತನ ಸೃಷ್ಟಿ, ಮಾನವನ ಕಲ್ಪನೆಗೂ ಮೀರಿದ ಅನೇಕ ಶಕ್ತಿಗಳ ತಾಣ ಈ ಭೂಮಿ. ನಮ್ಮ ನಿಮ್ಮೆಲ್ಲರ ಮಧ್ಯ ಇರೋ ಇಂಥ ಅನೇಕ ಸ್ಥಳಗಳ ಅತೀಂದ್ರಿಯ ಶಕ್ತಿಗಳ ಬಗ್ಗೆ ಚಕಿತಕಾರಿ ಸಂಗತಿಗಳನ್ನು ಅನಾವರಣ ಮಾಡುವಂತಹ ಕಾರ್ಯಕ್ರಮವೇ ಕ್ಷೇತ್ರ ಮಹಿಮೆ.
ಅಮ್ಮನ ಹತ್ರ ಬಂದಮೇಲೆ ನನ್ಗೆ ಹುಷಾರಾಗಿ, ನಾನು ಚೆನ್ನಾಗಾಗಿ ನನ್ನ ಮಕ್ಳಿಗೆ ತಾ ನಾಲ್ಕು ವರ್ಷದಿಂದ ಅಲ್ಲೇ ಇಲ್ಲೇ ಎಲ್ಲ ಸುತ್ತಾಡಿ ತುಂಬ ಹುಷಾರಿರ್ಲಿಲ್ಲ. ನಮ್ಮನೇಲೆಲ್ಲ ತೀರೋಯ್ತಾರೆ ಅನ್ಕಂದೇ ತಿಳ್ಕೊಬಿಟ್ಟಿದ್ರು. ಆಮೇಲೆ ಲಾಸ್ಟಲ್ಲಿ ಇಲ್ಲಿ ಬಂದ್ಮೇಲೆ ನನಗೆ ಹುಷಾರಾಯ್ತು ಮೇಡಮ್ ಅವರೇ. ಹಿಂಗೆ ಸ್ವಲ್ಪ ಯಾರೋ ಮಾಡಿಸ್ಬಿಟ್ಟಿದ್ರು, ಹತ್ರದ್ದು ಮನೆ ಹತ್ರನೇ ತಂದು ಊತ್ಬಿಟ್ಟಿದ್ರು. ಅದರಿಂದ ನನಗೆ ಹುಷಾರು ತಪ್ಪಿ ತುಂಬ ಸೀರಿಯಸ್ ಆಗೋಗಿತ್ತು. ಬೇರೆ ಕಡೆ ಎಲ್ಲೆಲ್ಲ ತೋರಿಸ್ತೋ ಎಲ್ಲೂ ಗುಣ ಕಾಣಲಿಲ್ಲ ಮೇಡಮ್. ಎರಡು ವರ್ಷ ಸುತ್ತಿರೋದು. ಆಮೇಲೆ ಇಲ್ಲಿ ಬಂದಮೇಲೆ ಅಮ್ಮನ ಹತ್ರ ಬಂದಮೇಲೆ ನನ್ಗೆ ಹುಷಾರಾಗಿ ನಾನು ಚೆನ್ನಾಗಾಗಿ ನನ್ನ ಮಕ್ಳಿಗೆ ತಾಯಿಯಾಗಿ ಈಗ ಚೆನ್ನಾಗಿದ್ದೀನಿ ಮೇಡಮ್. ಒಳ್ಳೆ ಒಳ್ಳೇದಾಯ್ತದೆ ಮಗಳೇ, ನಾನು ನಿನಗೆ ನಿನ್ನ ಕಷ್ಟ ಎಲ್ಲ ನಾನು ತಗೋತೀನಿ, ನೀನು ನನ್ನ ಬಳಿಗೆ ಬಂದು ಬಿದ್ದಿದ್ಯಾ, ಎಲ್ಲ ಏನೂ ಆಗಲ್ಲ, ಒಳ್ಳೇದಾಯ್ತದೆ ಅಂತ ಅಮ್ಮ ಹೆಂಗೆ ಹೇಳ್ತು ಹಂಗೆ ನಾನು ಹುಷಾರಾದೆ.
ಇದೊಂದು ಪರಮಾದ್ಭುತ ಶಕ್ತಿ ದೇವತೆ ನೆಲೆಸಿರುವಂತಹ ದೇವಾಲಯ. ನೂರಾರು ವರ್ಷಗಳಿಂದ ಈಕೆಯನ್ನ ನಂಬಿ ಬಂದಂತಹ ಭಕ್ತಾದಿಗಳಿಗೆ ಆರೋಗ್ಯ ಭಾಗ್ಯ, ಸಂತಾನ ಭಾಗ್ಯ ಅಥವಾ ದೃಷ್ಟಿದೋಷ ನಿವಾರಣೆಯನ್ನ ಮಾಡುತ್ತಿರುವಂತಹ ಶಕ್ತಿಯುತ ದೇವತೆ. ಕಳ್ಳಕಾಕರಿಗೆ ಸಿಂಹ ಸ್ವಪ್ನವಾಗಿ ಕೇಳಿದ ವರವನ್ನ ಕರುಣಿಸುವ ಮುಕ್ಕೋಟಿ ದೇವರನ್ನ ಮೈದುಂಬಿಸಿಕೊಂಡಿರುವಂತಹ ಶ್ರೀ ನಂದಿ ಬಸಪ್ಪ.
ಅಷ್ಟಕ್ಕೂ ಈ ಕ್ಷೇತ್ರ ಯಾವುದು, ಇರುವುದಾದ್ರೂ ಎಲ್ಲಿ ಅಂದ್ರೆ ಶ್ರೀ ಆದಿಶಕ್ತಿ ರೇಣುಕಾ ಎಲ್ಲಮ್ಮ ತಾಯಿ ಮತ್ತು ಶ್ರೀ ನಂದಿ ಬಸಪ್ಪನವರ ಶ್ರೀ ಪುಣ್ಯಕ್ಷೇತ್ರ ಗುತ್ತಲು ಮಂಡ್ಯ.
ಚಂಡಿಕಾ ಹೋಮದಿಂದ ಲೋಕ ಕಲ್ಯಾಣಾರ್ಥವಾಗಿ, ಲೋಕಕ್ಷೇಮಾಭಿವೃದ್ಧಿಗೋಸ್ಕರವಾಗಿ ವರ್ಷ ವರ್ಷವೂ ಕೂಡ ಈ ರೇಣುಕಾ ಎಲ್ಲಮ್ಮ ತಾಯಿ ದೇವಸ್ಥಾನದಲ್ಲಿ ನಾವು ಚಂಡಿಕಾ ಹೋಮವನ್ನು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಈ ಕ್ಷೇ ಈ ಕ್ಷೇತ್ರದ ಎಲ್ಲ ಜನರ ಅಭಿವೃದ್ಧಿಗೋಸ್ಕರವಾಗಿ ಇದನ್ನು ಮಾಡ್ತಕ್ಕಂಥದ್ದು. ಚಂಡಿಕಾ ಹೋಮ ಮಾಡೋದ್ರಿಂದ ಯಾರಿಗೆ ಸಂತಾನ ಭಾಗ್ಯ ಇಲ್ಲ ಅಂಥವ್ರಿಗೆ ಸಂತಾನ ಭಾಗ್ಯ ಆಗ್ತದೆ. ಮೃತ್ಯು ಬಾಧೆಗಳು, ಶತ್ರು ಬಾಧೆಗಳು, ಶಕುನ ಬಾಧೆಗಳು, ದೃಷ್ಟಿ ಬಾಧೆಗಳು ಏನಾದರೂ ಇದ್ದರೂ ಕೂಡ ಅದೆಲ್ಲವೂ ಕೂಡ ಪರಿಹಾರ ಆಗ್ತದೆ. ಮನಸ್ಸಿನ ಸಂಕಲ್ಪಗಳೇನಿದೆ ಅದೆಲ್ಲದಕ್ಕೂ ಕೂಡ ಆ ಚಂಡಿಕಾ ಹೋಮದಿಂದ ಪರಿಹಾರ ಅಂತೇಳಿ ಶಾಸ್ತ್ರವಿದಿತವಾಗಿದೆ. ಅದರಿಂದ ನಾವು ಚಂಡಿಕಾ ಹೋಮವನ್ನು ಲೋಕಕ್ಷೇಮಾಭಿವೃದ್ಧಿಗೋಸ್ಕರವಾಗಿ, ಲೋಕ ಕಲ್ಯಾಣಾರ್ಥವಾಗಿ ಈ ಕ್ಷೇತ್ರ ಗುತ್ತಲು ಕ್ಷೇತ್ರದಲ್ಲಿರ್ತಕ್ಕಂತಹ ಆದಿಶಕ್ತಿ ರೇಣುಕಾ ಎಲ್ಲಮ್ಮ ತಾಯಿಯವರ ಈ ಕ್ಷೇತ್ರದಲ್ಲಿ, ಈ ಆಲಯದಲ್ಲಿ ನಾವು ವರ್ಷ ವರ್ಷವೂ ಕೂಡ ಮಾಡ್ತಾ ಇದ್ದೀವಿ. ಅರ್ಚಕರಾಗಿ ಚಂದು ಅಂತ ಹೇಳಿದ್ದಾರೆ, ಚಂದು ಕುಮಾರ್ ಅಂತೇಳಿ ಪ್ರಧಾನ ಅರ್ಚಕರಿದ್ದಾರೆ. ಅವರು ಪ್ರತಿನಿತ್ಯವೂ ಕೂಡ ಆರಾಧನೆಗಳನ್ನು ಮಾಡ್ತಾ ಹೋಗ್ತಾರೆ. ಬೆಳಗ್ಗೆ ಸಂಜೆ ಎರಡು ಹೊತ್ತಿನಲ್ಲಿ ಆರಾಧನೆಗಳನ್ನು ಮಾಡ್ತಾರೆ. ಪ್ರತಿ ಶುಕ್ರವಾರಗಳಲ್ಲಿ, ಭಾನುವಾರಗಳಲ್ಲಿ, ಮಂಗಳವಾರಗಳಲ್ಲಿ ಮತ್ತೆ ಪ್ರತಿ ಹುಣ್ಣಿಮೆ ಅಮಾವಾಸ್ಯೆಗಳೆಲ್ಲ ಕೂಡ ಪ್ರಶ್ನೆಗಳಾಗ್ತದೆ. ದೇವರಿಗೆ ಪ್ರತಿ ಹುಣ್ಣಿಮೆನಲ್ಲಿ ಉತ್ಸವಾದಿಗಳಿರ್ತದೆ ಬೆಳಗ್ಗೆ ಸಂಜೆ ಅಂತ ಹೇಳಿ. ವಿಶೇಷವಾಗಿ ಹುಣ್ಣಿಮೆ ದಿನ ಬೆಳಗ್ಗೆ ಇಲ್ಲಿ ಎಲ್ಲ ಭಕ್ತಾದಿಗಳು ಕೂಡ ಅರಶಿನದ ಸ್ನಾನವನ್ನು ಮಾಡಿಸ್ತೇವೆ. ಏನಾದರೂ ಕೋರಿಕೆಗಳು, ಹರಕೆಗಳು ಮಾಡಿರ್ತಕ್ಕಂಥವರಿಗೆ ಅರಶಿನದ ಸ್ನಾನ ಮಾಡೋದ್ರ ಮುಖಾಂತರವಾಗಿ ನಾವು ಆ ದೇವಿಯ ಕೃಪೆಗೆ ಒಳಪಡ ಭಕ್ತಾದಿಗಳೆಲ್ಲರೂ ಕೂಡ ಸೇವೆ ಸಲ್ಲಿಸಲಿ ಅಂತೇಳಿ, ಅವರಿಂದ ದೇವರಿಂದ ಆ ಭಕ್ತಾದಿಗಳಿಗೆ ಒಳಿತಾಗಲಿ ಅಂತೇಳಿ ನಾವೆಲ್ಲರೂ ಕೂಡ ಈ ಇತ್ತೀಚಿನ ದಿನಗಳಲ್ಲಿ ಪ್ರತಿ ತಿಂಗಳು ಹುಣ್ಣಿಮೆ ದಿನವೂ ಕೂಡ ಅರಶಿನದ ಅಭಿಷೇಕವನ್ನು ಮಾಡ್ತಾ ಇದ್ದೀವಿ. ಹಾಗೇನೆ ಭಕ್ತಾದಿಗಳಲ್ಲಿ ಸವಿನಯ ಪ್ರಾರ್ಥನೆ. ಈ ಕ್ಷೇತ್ರ ಗುತ್ತಲಲ್ಲಿ ಇರ್ತಕ್ಕಂಥ ಈ ರೇಣುಕಾ ಎಲ್ಲಮ್ಮ ತಾಯಿಯ ದೇವಸ್ಥಾನ ದಿನೇ ದಿನೇ ಅಭಿವೃದ್ಧಿ ಆಗಲಿ ಅಂತೇಳಿ ನಾವೆಲ್ಲರೂ ಕೂಡ ಸೇರಿ ಆ ದೇವಸ್ಥಾನ, ಈ ಅಮ್ಮನವರಿಗೆ ಗರ್ಭಗುಡಿ ಮಾತ್ರ ಇದೆ ಇವಾಗ. ಮುಂದೆ ಸುತ್ತ ದೊಡ್ಡದಾಗಿ ವಿಜೃಂಭಣೆಯಿಂದ ಬಹು ಭವ್ಯವಾದಂತಹ ಸುಂದರವಾದಂತಹ ಆಲಯವನ್ನ, ಕಟ್ಟಡವನ್ನು ನಿರ್ಮಾಣ ಮಾಡಬೇಕು ಅಂತ ನಾವೆಲ್ಲರೂ ಕೂಡ ಯೋಚನೆಯನ್ನು ಮಾಡ್ತಾ ಇದ್ದೀವಿ. ಅದರಿಂದ ಆ ಆಲಯ ನಿರ್ಮಾಣಕ್ಕೆ ಶ್ರೀ ರೇಣುಕಾ ಎಲ್ಲಮ್ಮ ತಾಯಿಯವರ ಕೃಪೆಗೆ ಒಳಪಟ್ಟು ಆ ಆಲಯ ನಿರ್ಮಾಣಕ್ಕೆ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಧನ ಸಹಾಯ ಮಾಡುವುದರ ಮುಖಾಂತರವಾಗಿ ಸಹಕರಿಸಬೇಕಾಗಿ ಈ ಮೂಲಕ ನಾವೆಲ್ಲರೂ ಕೂಡ ನಿಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇವೆ.
ಈ ಶಕ್ತಿಯುತ ದೇವಸ್ಥಾನವು ವಂಶ ಪಾರಂಪರ್ಯದಿಂದ ಅಮ್ಮನವರ ಆರಾಧನೆಯನ್ನ ನಡೆಸುತ್ತಾ ಬಂದಂತಹ ಭಕ್ತಾದಿಗಳಿಗೆ ದಾರಿ ದೀಪವನ್ನ ತೋರಿಸುತ್ತಾ ಮಾನವರ ಸಕಲ ಸಂಕಷ್ಟದ ಪರಿಹಾರವನ್ನ ಕರುಣಿಸುತ್ತಿರುವಂತಹ ಕ್ಷೇತ್ರ. ಈ ಕ್ಷೇತ್ರದ ಧರ್ಮಾಧಿಕಾರಿಗಳಾಗಿರುವಂತಹ ಶ್ರೀ ಚಂದನ್ ಕುಮಾರ್ ಗುರೂಜಿ ಅವರು ಮೂರನೇ ತಲೆಮಾರಿನವರು. ಇವರ ಅಜ್ಜಿಯ ಕಾಲದಿಂದಲೂ ಈ ದೇವಸ್ಥಾನದ ಆಡಳಿತವನ್ನ ವಹಿಸಿಕೊಂಡು ಅಮ್ಮನವರಿಗೆ ಆರಾಧನೆಯನ್ನ ನಡೆಸುತ್ತಾ ಬರ್ತಿದ್ದಾರೆ. ಈ ಕ್ಷೇತ್ರದಲ್ಲಿ ಶ್ರೀ ರೇಣುಕಾ ಎಲ್ಲಮ್ಮ, ಶ್ರೀ ರಕ್ಕಸಮ್ಮ, ಶ್ರೀ ಕಾಟೇರಮ್ಮ ಹಾಗೂ ನಂದಿ ಬಸಪ್ಪ ವಾಸಿಸುತ್ತಿರುವಂತಹ ಪುಣ್ಯಸ್ಥಳ.
ಈ ದೇವಸ್ಥಾನದಲ್ಲಿ ಪ್ರಮುಖವಾಗಿ ಸಂತಾನ ಭಾಗ್ಯವಿಲ್ಲದವರಿಗೆ ಸಂತಾನ ಭಾಗ್ಯವನ್ನ ಕರುಣಿಸುತ್ತಿರುವಂತಹ ಕ್ಷೇತ್ರ.
ಮದುವೆ ಆಗಿ ಒಂದು ಆರು ವರ್ಷ ಮಕ್ಳಿರ್ಲಿಲ್ಲ ಸರ್. ಮಕ್ಳು ಎಲ್ಲ ನಮ್ಮ ತಾಯಿಗೆ ಟೆನ್ ಇಯರ್ಸ್ ಮಗು ಇರಲಿಲ್ಲ. ಗಂಡನ ಮನೆ ಕಡೆ ಎಲ್ಲ ಆಡ್ಕೊತಿದ್ರು, ಮ ಮಗು ಆಗಿಲ್ಲ ಮಗು ಆಗಿಲ್ಲ ಅಂತ. ಇಲ್ಲಿಗೆ ಬಂದ ಮೇಲೇ ಅಮ್ಮನ ಕೇಳಿ ಪೂಜೆ ಹೇಳಿದ್ರು, ನಾಗದೋಷದ ಪೂಜೆ ಪೂಜೆ ಮಾಡಿಸಿ ನನಗೊಂದು ವ್ರತ ಹೇಳಿದ್ರು. ಅದು ಒಂಬತ್ತು ಮಂಗಳವಾರದ ವ್ರತ ಇದೆ. ಆ ವ್ರತ ಮಾಡಿ ಮಂಗಳವಾರ, ಈ ಮಂಗಳವಾರ ವ್ರತ ಆಯಿತು. ನೆಕ್ಸ್ಟು ಪೀರಿಯಡ್ಸ್ ಡೇಟ್ ಇತ್ತು, ಪೀರಿಯಡ್ ಆಗಲಿಲ್ಲ, ಮುಟ್ಟು ನಿಲ್ತು ನನಗೆ, ಮಗು ಆಯಿತು.
ಈ ಸ್ಥಳದಲ್ಲಿ ಯಾವುದೇ ರೀತಿಯ ಪೂಜೆ ಹೋಮ ಇಲ್ಲದೆಯೇ ಕೇವಲ ಐದು, ಒಂಬತ್ತು ಅಥವಾ ಹನ್ನೆರಡು, ಹದಿನಾರು ವಾರ ಪ್ರತಿ ಮಂಗಳವಾರ ಅಮ್ಮನವರನ್ನ ಮನೆಯಲ್ಲಿ ಕುಳಿತು ಆರಾಧಿಸುತ್ತಾ ನಂತರ ಶುಕ್ರವಾರದಂದು ಅಮ್ಮನವರಿಗೆ ಪಂಚ ಫಲವನ್ನ ತಂದು ಪೂಜೆಯನ್ನ ಮಾಡಿಸಿ ಐದು ಜನ ಮುತ್ತೈದೆಯರಿಗೆ ಕುಂಕುಮವನ್ನ ಕೊಟ್ರೆ ಸಾಕು, ವ್ರತ ಮುಗಿಯುವುದರ ಒಳಗೆ ಸಂತಾನ ಭಾಗ್ಯವನ್ನ ಕರುಣಿಸುತ್ತಾಳೆ ಈ ಜಗನ್ಮಾತೆ ರೇಣುಕಾ ಎಲ್ಲಮ್ಮ. ಕಂಕಣ ಭಾಗ್ಯ ಇರಬಹುದು ಅಥವಾ ಆರೋಗ್ಯ ಸಮಸ್ಯೆಗಳಿಗಾದ್ರೂ ಆಗಿರಬಹುದು, ಈ ಕ್ಷೇತ್ರದಲ್ಲಿ ಪರಿಹಾರ ಸಿಗುತ್ತದೆ. ಅಷ್ಟೇ ಅಲ್ಲ ಸ್ನೇಹಿತರೆ, ಈ ದೇವಸ್ಥಾನದ ಧರ್ಮಾಧಿಕಾರಿಗಳಾಗಿರುವಂತಹ ಚಂದನ್ ಕುಮಾರ್ ಗುರೂಜಿ ಅವರು ಹುಟ್ಟು ಸಾವು ದಿನಾಂಕವನ್ನ ನಿಖರವಾಗಿ ತಿಳಿಸುವಂತಹ ದಿವ್ಯ ಶಕ್ತಿಯುಳ್ಳವರು. ಇದಕ್ಕೆ ಸಾಕ್ಷಿ ಇಲ್ಲಿ ಬಂದಿರುವಂತಹ ಭಕ್ತಾದಿಗಳ ಮಾತಾಗಿದೆ.
ಅಮ್ಮನ ನನ್ನ ಸಾಯುವಾಗ ನನಗೆ ಏನೂ ತೊಂದರೆ ಆಗಬಾರ್ದು, ನೋವು ಇಲ್ಲದೇನೆ ನಾನು ಸಾಯಬೇಕು, ನನಗೆ ಆರೋಗ್ಯ ಕೊಟ್ಟು ನೀನು ಇದು ಮಾಡು ಅಂತ ಅಂದರು. ಹಂಗೆ ನಮ್ಮ ತಾಯಿ ಸಾಯುವಾಗ ನನ್ನ ತಾಯಿ ತುಂಬಾ ಏನೂ ಇದು ಮಾಡ್ದೇನೆ ಮಲಗಿದ್ದಂಗೆನೆ ನಾನೇ ಹೋಗಿ ಹೇಳ್ಸಿದ್ದೀನಿ, ನಮ್ಮ ತಾಯಿ ಮಲಗಿದಂಗೆ ತೀರೋದ್ರು. ಆದರೆ ಅಮ್ಮ ಆ ಕ್ಷಣ ನಾವು ಆಸ್ಪತ್ರೆಗೆ ಕರ್ಕೊಂಡೋಗಿದ್ದೀವಿ, ಆ ಕ್ಷಣನೇ ಅಮ್ಮ ಬಂದು ಯಾವತ್ತೂ ಇಲ್ಲದೆ ಹೋದವರು ಹನ್ನೆರಡು ಗಂಟೆ ರಾತ್ರಿಯಲ್ಲಿ ಹೊರಗಡೆ ಬಂದು ಅಮ್ಮ ಬಂದು ಚೆಂದು ಗುಡ್ಡಪ್ಪನೇ ಬಂದು ದೇವ್ ಇದಕ್ಕೆ ದೊಡ್ಡ ಆಸ್ಪತ್ರೆಗೆಲ್ಲ ಹೋಗಿ ತೋರಿಸಿದ್ವಿ. ಅವಾಗ ಹೋಗಿ ನಾವು ಕೇಳಿದ್ವಿ, ಏನಪ್ಪ ಏನಮ್ಮ ಇದು ಹೆಂಗಮ್ಮ ಆಯಿತು ಅಂತ ಕೇಳಿದ್ದಕ್ಕೆ ಆಗ ಒಂದು ತೊಟ್ಟು ನೀರು ಹಾಕಿದ್ರು ನಮ್ಮ ತಾಯಿಗೆ ಅಷ್ಟೇ. ಆ ಗುಡ್ಡಪ್ಪ ಅಮ್ಮ ಬಂದು ಅಮ್ಮ ಬಂದ ತಕ್ಷಣ ಹೊರ್ಟೋಯ್ತು. ಇದಾಗಿ ಆರೋಗ್ಯವಾಗೇ ಇದ್ದರು, ಎಲ್ಲ ಆರೋಗ್ಯವಾಗಿ ಕೊಟ್ಟರು. ನಮ್ಮ ತಂದೆನೂ ತುಂಬ ಚೆನ್ನಾಗಿ ಇದ್ದು ಅವರೂ ತೀರೋದ್ರು. ಅವ್ರಿಗೂ ಹೇಳಿದ್ರು, ಅವರು ಸತ್ತ ನಾಲ್ಕು ವರ್ಷಕ್ಕೆ ಅವರು ಸತ್ತೋಗ್ತಾರೆ ಅಂದರು. ಹಂಗೆ ಅವರು ತೀರೋದ್ರು ನಮ್ಮಮ್ಮನ ನಮ್ಮಪ್ಪನೂ.
ಈ ದೇವಸ್ಥಾನದ ಧರ್ಮಾಧಿಕಾರಿಗಳಾಗಿರುವಂತಹ ಶ್ರೀ ಚಂದನ್ ಕುಮಾರ್ ಗುರುಗಳು ನಮ್ಮೊಡನೆ ಇದ್ದಾರೆ. ಬನ್ನಿ ಅವರ ಹತ್ರ ಈ ದೇವಸ್ಥಾನದ ಕಂಪ್ಲೀಟ್ ಡೀಟೇಲ್ಸ್ ಇವತ್ತು ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ನಮಸ್ತೆ ಗುರುಗಳೇ.
ನಮಸ್ತೆ.
ಆ ಗುರುಗಳೇ, ಈ ದೇವಸ್ಥಾನ ಎಷ್ಟು ಪೌರಾಣಿಕವಾದಂತಹ ದೇವಸ್ಥಾನ ಗುರುಗಳ?
ಇದು ನಮ್ಮ ಅಜ್ಜಿಯವ್ರು ಮಾಡ್ತಿದ್ರು, ಅದಾದ್ಮೇಲೆ ನಾವು ಮಾಡ್ತಾ ಇದೀವಿ. ನಾವು ನಾವು ಮಾಡೋಕ್ಕೆ ಸ್ಟಾರ್ಟ್ ಆಗಿ ಹದಿನೈದು ವರ್ಷ ಆಯಿತು.
ಹ್ಮ್ ಅಂದ್ರೆ ಇದು ನಿಮ್ಮ ಪುರಾತನ ಕಾಲದ್ದು, ಅಂದ್ರೆ ವಂಶ ಪಾರಂಪರೆಯಿಂದ ಬಂದಿರಂತಹ ದೇವಸ್ಥಾನ.
ವಂಶ ಪರಂಪರೆಯಿಂದ ಬಂದಿರುವಂಥದ್ದು.
ಇಲ್ಲಿ ಮೇನ್ ಆಗಿ ಯಾವ ಯಾವ ದೇವ್ರು ನೆಲೆಸಿದೆ ಗುರುಗಳ?
ಶ್ರೀ ಆದಿಶಕ್ತಿ ರೇಣುಕೇಲಮ್ಮ ಜೊತೆಲಿ ತಣ್ಣೂರು ರಾಕಾಸಮ್ಮ.
ಓಕೆ, ರೇಣುಕಾ ಎಲ್ಲಮ್ಮ ಅಂದ್ರೆ ನಮ್ಗೊಂದ್ ಸ್ವಲ್ಪ ತಿಳಿದಿದೆ. ರಾಕಾಸಮ್ಮ ಅಂದ್ರೆ ಅದು ಯಾವ ರೀತಿ ಗುರುಗಳೇ?
ತಣ್ಣೂರು ರಕಾಸಮ್ಮ ಅಂದರೆ ಪಾಂಡವಪುರದಲ್ಲಿ ತಣ್ಣೂರು ಕೆರೆ ಐತಲ್ಲ, ಅಲ್ಲಿ ತಣ್ಣೂರು ರಕಾಸಮ್ಮ ಅಂತ ಐತೆ.
ಹ್ಮ್
ಆ ಅಮ್ಮ ಈ ಅಮ್ಮನ ಜೊತೆಲಿ ಯಾವಾಗಲೂ ತಂಗಿಯಾಗಿರ್ತಾಳೆ ಅಂತ ವಾಡಿಕೆ.
ಹ್ಮ್ ಹ್ಮ್ ಹ್ಮ್
ಯುಗಾದಿ ಅಮಾವಾಸ್ಯೆಯಲ್ಲಿ ಅಮ್ಮ ತಂಗಿ ಮನೆಗೆ ಹೋಗಿ ಅಲ್ಲಿ ಹೋಮ ಮಾಡಿಸ್ಕೊಂಡು ಮತ್ತೆ ಓಂಬಾಳೆ ಅಲ್ಲಿಂದ ಮನೆಗೆ ಕರ್ಕೊಬರ್ತೀವಿ.
ಹ್ಮ್ ಯಾವ ರೀತಿ ಪ್ರೇರಣೆ ಕೊಡ್ತು ಅಂದ್ರೆ ನಾನ್ ನಿಮ್ಗೆ ಆ ಶಕ್ತಿ ಇದೆ, ಒಂದು ಜನರಿಗೆ ಒಂದು ದಾರಿದೀಪ ಆಗಿರೋ ತರ, ಅವ್ರ ಕಷ್ಟಗಳಿಗೆ ಒಂದು ಪರಿಹಾರ ಸೂಚಿಸೋ ತರ ಯಾವ ರೀತಿ ನಿಮ್ಗೆ ಅನ್ನಿಸ್ತು ಗುರುಗಳೇ?
ನಾನು ಹದಿನಾಲ್ಕು ವರ್ಷ ಇದ್ದಾಗ ಅಮ್ಮ ನನಗೆ ಬಂದದ್ದು.
ಹ್ಮ್
ಆಮೇಲೆ ದೇವಸ್ಥಾನ ಮಾಡ್ಕೊಂಡು ಬಂದದ್ದು.
ಹ್ಮ್
ಆಮೇಲೆ ಮುಂದೆ ಇನ್ನೂ ಅಭಿವೃದ್ಧಿ ಮಾಡಬೇಕು, ಏನಾದ್ರು ಮಾಡಬೇಕು ಅನ್ನೋದು ನನ್ನ ಮನಸ್ಸಲ್ಲಿ ಬರ್ತಾನೆ ಇತ್ತು. ಏನಾದ್ರು ಒಂದು ಮಾಡಬೇಕು ಅಂತ. ಹಂಗಾಗಿ ಅಮ್ಮ ಏನೇ ಹೇಳುತ್ತೋ ಅದರಂತೆ ಮಾಡ್ಕೊಬಂದು.
ಈ ದೇವಸ್ಥಾನದ ವಿಶೇಷತೆಗಳೇನು ಗುರುಗಳೇ?
ಅಮ್ಮನಿಗೆ ಮಂಗಳವಾರ, ಶುಕ್ರವಾರ, ಭಾನುವಾರ ಪ್ರತಿ ಶುಕ್ ಮಂಗ್ ಮಂಗಳವಾರ, ಶುಕ್ರವಾರ, ಭಾನುವಾರ ಪ್ರಶ್ನೆ ಇರುತ್ತೆ.
ಹ್ಮ್
ಅಮ್ಮನಿಗೆ ಪ್ರಶ್ನೆ ಆದ್ಮೇಲೆ ಪ್ರಶ್ನೆಲಿ ಏನು ಕೇಳ್ಕೊತಾರೋ ಅದು ಯಾವಾಗಲೂ ಯಾರೇ ಕೇಳ್ಕೋರು ಪಾಸಾಗುತ್ತೆ. ಇಲ್ಲಿ ಬಂದಿರುವಂತಹ ಭಕ್ತರೆಲ್ಲ ಕೇಳೋರು ಹೇಳ್ತಾರೆ. ಅದರಲ್ಲಿ ಅಮ್ಮನಿಗೆ ಜಾಸ್ತಿ ವಿಶೇಷತೆ ಅಂದರೆ ಮಕ್ಕಳ ಫಲ ಕೊಡೋದ್ರಲ್ಲಿ, ಅದು ಬಿಟ್ಟರೆ ಮದುವೆ ವಿಚಾರ, ಆಮೇಲೆ ಕೋರ್ಟು ಕಚೇರಿ ವಿಚಾರ ಬೇಗ ಅಮ್ಮ ಪಾಸ್ ಮಾಡ್ತಾಳೆ.
ಹ್ಮ್ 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 ಅಂದ್ರೆ ಯಾವ ಹರಕೆಗೆ ಯಾವ ತರ ಪೂಜೆ ಸಲ್ಲಿಸ್ಬೇಕು? ಈಗ ಸಂತಾನ ಭಾಗ್ಯ ಬೇಕಂದ್ರೆ ಯಾವ ರೀತಿ ಪೂಜೆ ಸಲ್ಲಿಸ್ಬೇಕು?
ಸಂತಾನ ಭಾಗ್ಯಕ್ಕೆ ಅಮ್ಮನ ಹೆಸರತ್ತಿ ಅವ್ರ ಮನೇಲೇ ಪೂಜೆ ಮಾಡಬೇಕಾಗತ್ತೆ. ಅಮ್ಮ ಪ್ರ ಪೂಜೆ ಹೇಳ್ತಾಳೆ, ಆ ಥರ ಅದನ್ನು ಅಲ್ಲೇ ಅವ್ರ ಮನೇಲೇ ಮಾಡಬೇಕಾಗತ್ತೆ.
ಹ್ಮ್
ಐದು ವಾರ, ಒಂಬತ್ತು ವಾರ, ಹನ್ನೆರಡು ವಾರ, ಹದಿನಾರು ವಾರ ಪೂಜೆ ಹೇಳುತ್ತೆ.
ಹ್ಮ್
ಆದರೆ ಐದು ವಾರ ಮಾಡಿಸಿ ಮಂಗಳವಾರ ಪೂಜೆ ಮಾಡಿಸ್ ಮಾಡ್ತಾರೆ.
ಹ್ಮ್
ಮಂಗಳವಾರ ಪೂಜೆ ಪೂಜೆ ಆದಮೇಲೆ ಶುಕ್ರವಾರದ ದಿನ ಅಮ್ಮನಿಗೆ ಬಂದು ಸಂತಾನ ಪೂಜೆ ಅಂತ ಇಲ್ಲಿ ಅಮ್ಮನ ಹತ್ರ ಪಂ ಸಂತಾನ ಪೂಜೆ ಮಾಡ್ತಾರೆ.
ಹ್ಮ್
ಸಂತಾನ ಪೂಜೆ ಮಾಡಿ ಅಮ್ಮನಿಗೆ ಅಮ್ಮನಿಗೆ ಅರ್ಶಿನ ಕುಂಕುಮ ಕೊಟ್ಟು, ಮುತ್ತೈದೆಯರಿಗೂ ಅರ್ಶಿನ ಕುಂಕುಮ ಕೊಟ್ಟು ಅಮ್ಮನ ಹತ್ರ ಪೂಜೆ ಮಾಡಿಸ್ಕೊಳ್ಳೋದಂತ ಆ ವ್ರತ ಮುಗಿದ್ರೊಳಗೆ ಫಲ ಆಗತ್ತೆ.
ಹ್ಮ್ ಹ್ಮ್ ಅಂದ್ರೆ ಹೋಮ ಮತ್ತೊಂದು ಮತ್ತೊಂದು ಯಾವ್ದು ಇಲ್ಲದೇನೆ ಕೇವಲ ಮನೆಯಲ್ಲಿ ಕುಳಿತು ಪೂಜೆ ಮಾಡಿ ಅಮ್ಮನವ್ರಿಗೆ ಬಂದು ಪೂಜೆ ಮಾಡ್ಸೋದ್ರಿಂದ ಸಂತಾನ ಭಾಗ್ಯ ಸಿಗುತ್ತೆ.
ಹೋಮ ಹ್ಞೂ ಸಂತಾನ ಆಗತ್ತೆ. ಇಲ್ಲಿವರೆಗೂ ಒಂದು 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 ಹದಿನೈದು ಇಪ್ಪತ್ತು ಸಾವಿರ ಮಕ್ಕಳು ಆಗೈತೆ ಅಮ್ಮನ ಹತ್ರ.
ಹದಿನೈದರಿಂದ ಇಪ್ಪತ್ತು ಸಾವಿರ ಮಕ್ಕಳು.
ಇಪ್ಪತ್ತು ಸಾವಿರ ಮಕ್ಕಳು. ಹ್ಞೂ
ಹ್ಮ್ ಅದು ಬಿಟ್ಟು ಇವಾಗ ಕಂಕಣ ಭಾಗ್ಯಕ್ಕೆಲ್ಲ ಆದ್ರೆ ಯಾವ ತರ ಗುರುಗಳೇ?
ಕಂಕಣ ಭಾಗ್ಯಕ್ಕೆ ಅಮ್ಮನ ಹೆಸರಂತೆ ಮಂಗಳವಾರ ದಿನ ಪೂಜೆ ಮಾಡಬೇಕು. ಅದು ಅವ್ರ ಮನೇಲಿ ಅಮ್ಮ ಹೇಳತ್ತೆ.
ಹ್ಮ್
ಮಾಡಾದ್ಮೇಲೆ ಅಮ್ಮನಿಗೆ ಬಂದು ಅರಿಶಿನದ ಕೊನೆನ ಮಂಗಳವಾರ ಒಂದು ಒಂದು ಐದು ವಾರ ಅರಿಶಿನದ ಕೊನೆನ ಇಪ್ಪತ್ತೊಂದು ಕಟ್ಟಿ ಅಮ್ಮನಿಗೆ ಹಾರ ಮಾಡಾಕ್ಬೇಕು.
ಹ್ಮ್ ಹ್ಮ್
ಅದನ್ನು ಬಿಟ್ಟರೆ ಅಮ್ಮ ಏನು ಮಾಡುತ್ತೆ, ಅರಿಶಿನದ ನೀರು ಅಂತ ಹುಣ್ಣಿಮೆಗಳಲ್ಲಿ ತೀರ್ಥ ಸ್ನಾನ ಮಾಡಿಸುತ್ತೆ.
ಹ್ಮ್
ಅದಾದಮೇಲೆ ಅದು ಐದು ನೀರು ಒಂಬತ್ತು ನೀರು ಬೇರೊಳಗೆ ಮದುವೆ ಆಗತ್ತೆ.
ಅಂದ್ರೆ ಇಲ್ಲಿ ವರ ಕೂಡ ಆಗುತ್ತಾ ಗುರುಗಳೇ?
ಹಾಂ, ಹೊರ ಆಗತ್ತೆ. ಹನ್ನೆರಡು ಗಂಟೆ ಒಳಗಡೆ ಯಾರೇ ಬಂದರೂ ಹೊರ ಆಗತ್ತೆ ಹೂವು.
ಪ್ರತಿದಿನ ಇರುತ್ತಾ?
ಇಲ್ಲ, ಮಂಗಳವಾರ, ಶುಕ್ರವಾರ, ಭಾನುವಾರ ಮಾತ್ರ ಪ್ರತಿದಿನ ಪೂಜೆ ಇರುತ್ತೆ.
ಅಂದ್ರೆ ಮಂಗಳವಾರ, ಶುಕ್ರವಾರ, ಭಾನುವಾರ ಆ, ವರ ಬೇಕಂದವರು ಬೆಳಗ್ಗೆ ಹನ್ನೆರಡು ಗಂಟೆ ಒಳಗಡೆ ಬಂದು ಆ ದರ್ಶನ ಮಾಡಿ ಕೇಳ್ಬೇಕಾಗುತ್ತೆ.
ಹ್ಞೂ ಹನ್ನೆರಡು ಗಂಟೆ ಹ್ಞೂ ಅವರೇ ಬಿಡುವ ತಂದು ಪೂಜೆ ಮಾಡಿ. ಹ್ಞೂ
ಅಂದ್ರೆ ಇವಾಗ ಗುರುಗಳೇ ಮಿಕ್ಕಿದ ದಿನ ನಾರ್ಮಲ್ ಆಗಿ ಪೂಜೆ ಇದ್ದೇ ಇರುತ್ತೆ.
ಈ ಪೂಜೆ ಇರುತ್ತೆ.
ಆ ಅದ್ ಬಿಟ್ಟು ವಿಶೇಷವಾಗಿ ಅಮಾವಾಸ್ಯೆ ಪೂಜೆ ಎಲ್ಲ ಯಾವ ರೀತಿ ಇರುತ್ತೆ ಗುರುಗಳೇ?
ಅಮಾವಾಸ್ಯೆಯಲ್ಲಿ ಪೂಜೆ ಇರುತ್ತೆ. ಹುಣ್ಣಿಮೆಯಲ್ಲಿ ಅಮ್ಮನಿಗೆ ಬೆಳಿಗ್ಗೆ ಹೊತ್ತು ಅರಿಶಿನ ತೀರ್ಥ ಸ್ನಾನ, ಸಂಜೆ ಅಮ್ಮನಿಗೆ ಮೆರವಣಿಗೆ ಇರುತ್ತೆ.
ಹ್ಮ್ ಆ ಗುರುಗಳೇ, ಇಲ್ಲಿ ತಡೆ ಹೊಡಿತೀರಾ ಅಂತ ಹೇಳಿದ್ರು, ಯಾವ ರೀತಿ ತಡೆ ಹೊಡಿತಾರೆ ಇಲ್ಲಿ?
ಅಮ್ಮನಿಗೆ ದೃಷ್ಟಿ ತಡೆ, ಭಕ್ತರಿಗೆ ಅವರ ಕಷ್ಟ ಕಾರ್ಪಣ್ಯಗಳು ಕಳೆಯಕ್ಕೆ ತಡೆ ಹೊಡಿತೀವಿ, ಅವ್ರ ಕೆಲಸಗಳಾಗಲಿ ಅಂತ ತಡೆ ಹೊಡಿತೀವಿ.
ಹ್ಮ್ ಹ್ಮ್
ಅದನ್ನು ಬಿಟ್ಟರೆ ಅಮ್ಮನಿಗೆ ಬಲಿ ಕೊಡ್ತಾರೆ ಅಮ್ಮನಿಗೆ.
ಹ್ಮ್ ಯಾವ ರೀತಿ ಬಲಿ ಗುರುಗಳೇ?
ಅಂದರೆ ಅಮ್ಮನಿಗೆ ಶುಕ್ರವಾರ, ಮಂಗಳವಾರ, ಭಾನುವಾರ ಅಮ್ಮನಿಗೆ ಕೋಳಿ ಬಲಿ ಕೊಡ್ತಾರೆ ಅಮ್ಮನಿಗೆ ಭಕ್ತರು, ಅವ್ರ ಕೆಲಸಗಳು ಪಾಸಾಗಲಿ.
ಆ ಗುರುಗಳೇ, ಇಲ್ಲಿ ತುಂಬಾ ವಿಶೇಷವಾಗಿ ಹೇಳ್ಬೇಕು ಅಂದ್ರೆ ಬಸಪ್ಪ.
ಬಸಪ್ಪ.
ಆ ಏನಂತಾರೆ ಅಂದ್ರೆ ಕೇಳಿದ್ದನ್ನ ವರ ಕೊಡೋ ಅಂತದ್ದು ಕಾಮಧೇನು ಅಂತ ಹೇಳ್ತಾರೆ. ಮುಕ್ಕೋಟಿ ದೇವರು ಕಾಮಧೇನಲ್ಲಿ ಇರುತ್ತೆ ಅಂತ ನಾವೆಲ್ಲರೂ ಕೂಡ ಆರಾಧನೆ ಮಾಡ್ತೀವಿ. ಅದು ಬಸಪ್ಪನ ಚಮತ್ಕಾರಗಳ ಬಗ್ಗೆ ಎರಡು ಮಾತಾಡೋದಾದ್ರೆ.
ಇದು ಬಸಪ್ಪ ನಮ್ದು ಎರಡನೇ ಬಸಪ್ಪ.
ಹ್ಮ್ ಹ್ಮ್
ಮೊದಲನೇ ಬಸಪ್ಪ ಶಿವೈಕ್ಯ ಆಯಿತು, ಇದು ಎರಡನೇ ಬಸಪ್ಪ. ನಮ್ಮ ಬಸಪ್ಪ ಜಾಸ್ತಿ ಹೋಗೋದು ಕಳ್ಳತನ ಕೇಸು. ಅದನ್ನು ಬಿಟ್ಟರೆ ಮನೆ ಕಷ್ಟ ಕಾರ್ಪಣ್ಯಗಳು ಕಳೆಯಕ್ಕೆ ಮಕ್ಕಳು ವಿಚಾರವಾಗಿ ಅರ್ಸ್ಕೊಂಡವ್ರು ಕರ್ಕೊಂಡು ಹೋಗ್ತಾರೆ, ಗುರುಪ್ರವೇಶ ಕರ್ಕೊಂಡು ಬೋರ್ ಪಾಯಿಂಟಿಗೆ ಜಾಸ್ತಿ ಹೋಗುತ್ತೆ.
ಹ್ಮ್ ಹ್ಮ್ ಹ್ಮ್.